ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಹಿಂದಿನ ಅಧ್ಯಕ್ಷ ಅಕ್ಕಿನಾಳ್ ಚಂದ್ರೇಗೌಡರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನೂತನ ಅಧ್ಯಕ್ಷರಾಗಿ ಕೆಬ್ಬೆಪಾಳ್ಯದ ಕೆಜಿ ನಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸ್ನೇಹಿತರುಗಳು ನಾಗರಾಜುರವರಿಗೆ ಅಭಿನಂದನೆ ತಿಳಿಸಿದ್ದಾರೆ.
ನಮಸ್ತೆ. ಇವತ್ತು ಮಾಗಡಿ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಇದಕ್ಕೆ ತಾವು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈ ಬ್ಯಾಂಕ್ನ ಅಭಿವೃದ್ಧಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ತಾವು ರೂಪಿಸ್ಕೊಂಡಿದ್ದೀರಾ?
ನಮ್ಮ ಮಾನ್ಯ ಶಾಸಕರು ಆದ ಬಾಲಕೃಷ್ಣ ಅವರು ಹಾಗೂ ಅಶೋಕಣ್ಣನವರು ಅವರ ನೇತೃತ್ವದಲ್ಲಿ ನಮ್ಮನ್ನು ನಾಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರ್ಸ್ಕೊಂಡು ಅವರು ಯಾವ ಥರ ಅಭಿವೃದ್ಧಿಗೆ ಸಹಕಾರ ಕೊಟ್ಟು ಮುಂದುವರಿಸ್ತಾರೋ ಆ ಥರದಲ್ಲಿ ನಾವು ಮುಂದೆ ಹೋಗ್ತೀವಿ. ಹಾಗೂ ಬಿಲ್ಡಿಂಗ್ ಆಗಲಿ, ಬಿಲ್ಡಿಂಗಿಗೆ ಬೇರೆ ಜಾಗನ ಗುರುತಿಸಿದ್ದಾರೆ. ಅತಿ ಶೀಘ್ರದಲ್ಲೇ ಶಂಕುಸ್ಥಾಪನೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೂ ನಾವು ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಎಲ್ಲರೂ ಸೇರಿ ಹೋಗಿ ಇನ್ನೊಂದು ಇನ್ನೂ ಒಂದು ಸಲ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿ ಬರ್ತೀವಿ. ಹಾಗೂ ನಮ್ಮ ರೈತರಿಗೆ ಎಂಟು ಕೋಟಿ ಸಾಲ ಕೊಟ್ಟಿದ್ದೀವಿ. ಅದರಲ್ಲೂ ಈಗ ರೈತರುಗಳಿಗೆ ಇನ್ನೊಂದು ಬಡ್ಡಿ ಮನ್ನಾ ಮಾಡಿದ್ದಾರೆ, ಅದು ಸದುಪಯೋಗ ಆಯ್ತಾ ಇದೆ. ಎಲ್ಲರೂ ಮನವರಿಕೆ ಮಾಡ್ತಾಯಿದ್ದೀವಿ ಮನವರಿಕೆ ಮಾಡ್ತಾಯಿದ್ದೀವಿ ಮನೆ ಮನೆಗೆ ಹೋಗಿ ನೋಟಿಸ್ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ವಾರದಲ್ಲಿ ಮನೆ ಮನೆಗೆ ಹೋಗಿ ರಿಕ್ವೈರಿ ದುಡ್ಡಿಗೆ ಹೋಗಿ ಮನವರಿಕೆ ಮಾಡಿ ಇದು ಮಾಡ್ತೀವಿ. ಈ ಸಲ ರಾಜ್ಯ ನಮ್ಮ ಜಿಲ್ಲೆಯಲ್ಲೇ ಎರಡನೇ ಸ್ಥಾನ ಬಂದಿದೆ ನಮ್ಮ P L D bank. ಈ ಸಲ ಎಲ್ಲರ ನಿರ್ದೇಶಕರ ಸಹಕಾರದಿಂದ ಸಹಕಾರವಾಗಿ ಎಲ್ಲರೂ ಹೋಗಿ ಈ ಸಲ ಮೊದಲನೇ ಸ್ಥಾನ ಪಡಬೇಕು ಬರಬೇಕು ಅನ್ನೋದು ಎಲ್ಲರೂ ಪ್ರಯತ್ನ ಪಡ್ತೀವಿ. ಅದೇ ರೀತಿ ಎಲ್ಲ ಇನ್ನೂ ಅನುದಾನವನ್ನು ಹೆಚ್ಚು ಹೆಚ್ಚಿನದಾಗಿ ನಮ್ಮ ಬಾಲಣ್ಣನವರ ಸಹಕಾರದಿಂದ, ತಮ್ಮಜಣ್ಣವರ ಸಹಕಾರದಿಂದ ಹೆಚ್ಚಿನದಾಗಿ ತಂದು ಎಲ್ಲ ರೈತರಿಗೂ ಕೊಟ್ಟು ಅನುಕೂಲ ಆಗಲಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀವಿ.
ಎಷ್ಟು ಸಾಲ ಕೊಟ್ಟಿದ್ದಾರೆ ಈ ಬ್ಯಾಂಕಿಂದ, ಅದರಲ್ಲಿ ಎಷ್ಟು ವಸೂಲಿ ಆಗಿದೆ ಹಿಂದೆ ಇದ್ದಂಥ ಸಂದರ್ಭದಲ್ಲಿ?
ಅಲ್ಲಿ ಎಂಟು ಕೋಟಿ ಸಾಲ ಕೊಟ್ಟಿದ್ದೀವಿ. ಅದರಲ್ಲಿ ಹಂತ ಹಂತವಾಗಿ ಕಂತು ರೂಪದಲ್ಲಿ ರೈತರುಗಳು ಕಟ್ಕೊಂಡು ಹೋಗ್ತಾವ್ರೆ, ಯಾವುದೂ ಏನೂ ತೊಂದರೆ ಇಲ್ಲ.
ಸರಿ, ಈಗ ನೀವು ಅಧ್ಯಕ್ಷರಾದ ಮೇಲೆ ಮುಂದಿನ ಯಾವ ರೀತಿ ಕಾರ್ಯಯೋಜನೆಗಳನ್ನು ರೂಪಿಸಿದ್ದೀರಾ?
ಕಾರ್ಯಯೋಜನೆಗಳನ್ನು ನಾವು ಈ ನಮ್ಮ ನಿರ್ದೇಶಕರು, ಬ ಮಾನ್ಯ ಶಾಸಕರು, ತಮ್ಮಜಣ್ಣವರು ಎಲ್ಲ ಸೇರಿ ಬಿಲ್ಡಿಂಗಿಗೆ ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗೂ ಇನ್ನೂ ಹೆಚ್ಚಿನದಾಗಿ ಸಾಲ ತಂದು ರೈತರುಗಳಿಗೆ ಕೊಡಬೇಕು, ಎಲ್ಲ ರೈತರು ತಾಲೂಕಿನ ರೈತರುಗಳಿಗೆ ಅನುಕೂಲ ಮಾಡಬೇಕು ಅನ್ನೋದನ್ನ ಒಂದು ಅಭಿಲಾಷೆ ಇಟ್ಕೊಂಡಿದ್ದೀವಿ.
ಜಾಗ ಗುರುತಿಸಿದ್ದೀರಾ ಅಂದರೆ ಎಲ್ಲಿ ಗುರುತಿಸಿರ ಜಾಗ ಈ ವಿಚಾರಕ್ಕೆ?
ಅದು ಶಾಸಕರು ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಆತ್ಮೀಯ ಸ್ನೇಹಿತರಾದ ನಮ್ಮ ಸ್ನೇಹಿತರು ನಾಗರಾಜರವರು ಮಾಗಡಿ ತಾಲೂಕಿನ P L D ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಏನು ನಿನ್ನೆ ದಿವಸ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ನಮ್ಮ ಕಿಸಾನ್ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ಅವರು ಈ ಒಂದು ಬ್ಯಾಂಕ್ನ ಉನ್ನತ ಮಟ್ಟದಲ್ಲಿ ಅವರ ಅವಧಿನಲ್ಲಿ ಉನ್ನತ ಮಟ್ಟಕ್ಕೆ ಹೋಗಲಿ ಮತ್ತು ಅವರು ಕೂಡ ಒಂದು ಕೀರ್ತಿ ಈ ತಾಲೂಕಿನಲ್ಲಿ ಅಜರಾಮರರಾಗಿ ಉಳೀಲಿ ಅವರ ಹೆಸರು ಅನ್ನೋದನ್ನ ನಾನು ಶುಭಾಶಯನ ಮತ್ತೊಮ್ಮೆ ಅವರಿಗೆ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಅಧ್ಯಕ್ಷರು ಮಾಗಡಿ ತಾಲೂಕಿನ ಅನೇಕ ರೈತರಿಗೆ ಕೂಡ ಈಗಾಗಲೇ ಸಾಲಗಳನ್ನ ವಿತರಣೆ ಮಾಡಿದ್ದಾರೆ ಹಿಂದಿನ ಅಧ್ಯಕ್ಷರುಗಳು. ಅದೇ ರೀತಿ ಈಗಿನ ಅಧ್ಯಕ್ಷರು ಕೂಡ ಇನ್ನೂ ಅನೇಕ ಸಾಲಗಳನ್ನ ವಸೂಲಾತಿಯನ್ನು ಮಾಡಿ ಮತ್ತೆ ಇನ್ನೂ ನೂರಾರು ರೈತರಿಗೆ ಈ ಬ್ಯಾಂಕು ಮತ್ತೊಮ್ಮೆ ರೈತರಿಗೆ ಒಂದು ಉತ್ತಮವಾದ ಅವಕಾಶವನ್ನು ಒದಗಿಸ್ಕೊಳ್ಳಿ. ಆ ಕೊಟ್ಟಂಥ ಸಾಲ ಸಾಲಗಳಿಂದ ನಮ್ಮ ರೈತರು ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಂಡು ತಾಲೂಕಿನಲ್ಲಿ ಅವರು ಕೂಡ ಕಾಲ ಕಾಲಕ್ಕೆ ಸಾಲಗಳನ್ನು ಪಾವತಿ ಮಾಡ್ತಾ ಈ ಬ್ಯಾಂಕ್ನ ಉದ್ಧಾರಕ್ಕೆ ಅವರು ಕೂಡ ರೈತರು ಕೂಡ ಕಾರಣರಾಗಬೇಕು ಅಂತ ಮತ್ತೊಮ್ಮೆ ಅವ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.